ರಾಜೀವ್ ಗೌಡ ಅನ್ನೋರು ಸುಮಾರು ಹತ್ತು ಕರ್ಕೊಂಡೋಗಿ ಸಬ್ ರಿಜಿಸ್ಟ್ರ್ ಆಫೀಸ್ನಲ್ಲಿ ಜಿ ಪಿ ಎ ಮತ್ತು sale deed agreement sale deed ಮಾಡಿಸ್ಕೊಂಡಿರ್ತಾನೆ sir ಆತ. ಅದು ನನಗೆ ಗೊತ್ತಾಗಿದ್ದೆ, ನಾನು ನಾನು ಸಡನ್ನಾಗಿ ಗೊತ್ತಾಗಿಲ್ಲ. ಸ್ಥಳೀಯರು ಹೇಳ್ತಾರೆ ನನಗೆ, ಈ ಥರ ಹೋಗಿ ಈ ಥರ ಮ ರಾಜಣ್ಣವ್ರಿಗೆ ನೀನು ಜಮೀನು ಮಾಡಿಬಿಟ್ಟಿದ್ಯಲ್ಲಮ್ಮ, ಏನು ನೀನು ದುಡ್ಡೇನು ಕೊಟ್ಟಿಲ್ಲ ಅಂತ ಕೇಳ್ತಾರೆ ಸರ್ ನನ್ನನ್ನು. ಆಗ ನಾನು ಹೋಗಿ ರಾಜಣ್ಣ ನಮ್ಮ ಯಜಮಾನ್ರಿಗೆ ತಿಳಿಸ್ದೆ, ಈ ಥರ ಈ ಥರ ಅಗ್ರಿಮೆಂಟ್ ಆಗೋಗ್ಬಿಟ್ಟಿದೆಯಂತೆ, ನನಗೂ ಗೊತ್ತಿಲ್ಲ ಬನ್ನಿ ಅಂತ ರಾಜಣ್ಣ ಆಫೀಸ್ಗೆ ಹೋದಾಗ ರಾಜಣ್ಣ ಹೌದಮ್ಮ ನಾನು ಬರ್ಸ್ಕೊಂಡಿದ್ದೀನಿ, ಜಿ ಪಿ ಎನ್ನು ಮಾಡಿಸ್ಕೊಂಡಿದ್ದೀನಿ, ನಿಂಗೇನಾಯ್ತು ಅಮೌಂಟ್ ನಂಗೆ ಕೊಡ್ತೀನಿ ಅಂತ ಚೆಕ್ಗಳು ಕೊಟ್ಟ ಸರ್ ನನಗೆ. ಆ ಚೆಕ್ಗಳು ನೋಡಿದ್ರೆ ಎಲ್ಲದರಲ್ಲೂ ಬೋಗಸ್ ಚೆಕ್ಗಳದು, ಅಂದರೆ ಲೆಟರ್ಸ್ನಲ್ಲಿ ಇಪ್ಪತ್ತೈದು ಲಕ್ಷ ಅಂತ ಬರ್ದವನೆ, ನಂಬರ್ಸ್ಗಳಲ್ಲಿ ಒಂದೊಂದು ನಂಬರು ಕಡಿಮೆ ಮಾಡಿ ಕೊಟ್ಟಿದ್ದಾರೆ ನಮಗೆ. ಆ ಚೆಕ್ಗಳನ್ನ ಮತ್ತೆ ಎತ್ಕೊಂಡೋಗಿ ವಾಪಸ್ ಕೊಟ್ಟು ಬೇರೆ ಚೆಕ್ಗಳು ಬೇರೆ ಚೆಕ್ಗಳು ಕೊಟ್ಟರು ಸರ್ ಅವರು. ಅದೇ ಚೆಕ್ಗಳನ್ನೆಲ್ಲ ಎಲ್ಲ ಚೆಕ್ ಬೌನ್ಸು, ಒಂದು ಕೋಟಿ ನಲ್ವತ್ತೈದು ಲಕ್ಷ ಕೊಟ್ಬಿಟ್ಟಿದ್ದೀನಿ ಅಂತ ಸೈನ್ ಮಾಡಿಸ್ಕೊಂಡಿದ್ದಾನೆ, ಮತ್ತು ಒಂದು ಕೋಟಿ ನಲ್ವತ್ತೈದು ಲಕ್ಷ ಚೆಕ್ಗಳಂತ ಕೊಟ್ಟಿದ್ದಾನೆ, ಎಲ್ಲ ಚೆಕ್ ಬೌನ್ಸ್ ಕೇಸು. ಆ ಚೆಕ್ ಬೌನ್ಸ್ ಕೇಸ್ ಕೂಡ ಕೋರ್ಟಲ್ಲಿ ನಡೀತಾ ಇತ್ತು. ಮತ್ತು ನಾನು ಈತ ಮೋಸ ಮಾಡ್ತಾ ಇದ್ದಾನೆ ಗೊತ್ತಾಗಿದ್ದೆ, ನಾನು ಜಿ ಪಿ ಹೋಗಿ ಕ್ಯಾನ್ಸಲ್ ಮಾಡಿದ್ದೀನಿ ಸರ್ ನಾನು. ಆ ಜಿ ಪಿ ಕ್ಯಾನ್ಸಲ್ ಆಗಿದೆ ಅಂತ ಗೊತ್ತಿದ್ರು ಕೂಡ, ಯಾಕಂದರೆ ನಾನು ಪೇಪರ್ ಪಬ್ಲಿಕೇಶನ್ ಮತ್ತು ಲೆಟರ್ ಕೊಟ್ಟು ಕ ಕ್ಯಾನ್ಸಲ್ ಮಾಡಿರೋದು ಸರ್, ತಂಬಿಟ್ಟು ಸಬ್ ರಿಜಿಸ್ಟರ್ ಆಫೀಸಲ್ಲಿ ಕ್ಯಾನ್ಸಲ್ ಮಾಡಿರ್ತೀನಿ. ಅದು ಗೊತ್ತಿದ್ರು ಕೂಡ ಆತ ಆ ಓ ಎಸ್ ನಂಬರ್ ಹಾಕ್ಕೊಂತ ಸರ್, ಮುಯ ಮೂರು ವರ್ಷ ಆಗಿದ್ದಾದ್ಮೇಲೆ ಓ ಎಸ್ ನಂಬರ್ ಹಾಕ್ಕೊಂತಾನೆ, seven twenty one O S number. ಆ ಸ್ ಆ ಕೋರ್ಟ್ಗೆ ಅವನು ಸಾಬೀತು ಮಾಡೋಕ್ಕೆ ಬರೋದಿಲ್ಲ. ಒಂದು ಕೋಟಿ ನಲ್ವತ್ತೈದು ಲಕ್ಷ ಕ್ಯಾಶ್ ಕೊಟ್ಟಿದ್ದೀನಂತ ಆತ ತೋರಿಸು ಪ್ರೂಫ್ ಮಾಡಬೇಕಾಗಿತ್ತು, ಆತ ಬಂದಿಲ್ಲ. ಬಂದಿದ್ದಿದ್ದ ಕಾರಣ ಅದು ಡಿಸ್ಮಿಸ್ ಆಯಿತು. ಆ ಆ ಓ ಎಸ್ ನಂಬರ್ ಇರ್ ಇರಬೇಕಾದ್ರೇ ಆತನ ಸ್ಟೇ ಇಕ್ಕಿದ್ದ ಸರ್. ಅದ್ರ ಮೇಲೆ ಸ್ಟೇ ಇದ್ದರೂ ಕೂಡ ನಾನು ಜಿ ಪೇ ಕ್ಯಾನ್ಸಲ್ ಮಾ ಆಗಿದೆ ಅಂತ ಮರೆಮಾಚಿ ಪ್ರಭಾವತಿ ಅನ್ನೋರ ಹೆಸ್ರಿಗೆ ಇಪ್ಪತ್ತೊಂಬತ್ತು ಕುಂಟೆ, ಈತನ ಹೆಸ್ರಿಗೆ ಇಪ್ಪತ್ತೊಂಬತ್ತು ಕುಂಟೆ ರಿಜಿಸ್ಟರ್ ಮಾಡ್ಕೊತಾನೆ ಸರ್ ಆತ. ಇದನ್ನು ಗೊತ್ತಿದ್ದೇನೆ ನಾನು ಬಾಣಸವಾಡಿ ಪೊಲೀಸ್ ಸ್ಟೇಷನಲ್ಲಿ ಹೋಗಿ ಸಬ್ ರಿಜಿಸ್ಟರ್ ಮತ್ತು ಪ್ರಭಾವತಿ ರಾಜಣ್ಣವ್ರ ಮೇಲೆ ನಾನು ಕಂಪ್ಲೇಂಟ್ ಮಾಡಿರ್ತೀನಿ ಸರ್ ನಾನು. ಆಮೇಲೆ ಅಲ್ಲಿ ಅರೆಸ್ಟ್ ಕೂಡ ಮಾಡ್ತಾರೆ ಅವರು ಪೊಲೀಸ್ನವರು. ಆರ್ ಶಂಕರ್ ಅವ್ರು ಬಂದು ಅವ್ರನ್ನ ಬಿಡಿಸ್ಕೊಂಡು ಹೋದ್ರು ಅವತ್ತು. ಮತ್ತು ಇದೆಲ್ಲ ಆಗಿದ್ದಾದಮೇಲೆ ಮತ್ತು ಆತ ಸೆಟ್ಲ್ಮೆಂಟ್ಗಂತ ನಮ್ಮನ್ನು ಬನ್ನಿ ಇಂದಿರಾನಗರ ಆಫೀಸಲ್ಲಿ, ಅವ್ರು ಇಂದಿರಾನಗರ ಆಫೀಸ್ ಇರೋದು ಸರ್ ಅಲ್ಲಿ, ಅಲ್ಲಿ ಹೋಗಿದ್ದೇನೆ. ಅವ್ರ ಹೆಂಡ್ತಿನ ಹಿಡ್ಕೊಳಕ್ಕೆ ಬಂದರು, ರಾಜಣ್ಣ ಅಂದರೆ ಸಹನನ್ನು ಹಿಡ್ಕೊಳಕ್ಕೆ ಬಂದರು ಅಂತ ತಾಯಮ್ಮನೆ ಬಟ್ಟೆ ಎಲ್ಲ ಹರ್ಕೊಂಡು ನಮ್ಮ ಯಜಮಾನ್ರ ಮೇಲೆ ರೇಪ್ ಕೇಸ್ ಮೇಲೆ ಮಾಡಿ ನಮ್ಮ ಮೇಲೂ ಕೇಸ್ ಮಾಡಿರ್ತಾಳೆ ಸರ್. ಅದೊಂದು ಕೇಸ್ ಫೈಲ್ ಆಯಿತು ನಮ್ಮ ಮೇಲೆ. ಸ್ವಲ್ಪ ನಮಗೂ ಒಂಥರ ಏನೋ ಒಂಥರ ನೋವಾಯಿತು, ಬೇಜಾರಾಯಿತು, ಇನ್ನು ನಾವು ಗೆಲ್ಲಕ್ಕಾಗಲ್ಲ ಇವನ ಹತ್ರ ಅಂತ ಸ್ವಲ್ಪ ಇದಾಯಿತು. ಸರಿ ಆಯಿತು, ಕೋರ್ಟ್ ಕೇಸೇ ನೋಡ್ಕೊಳ್ಳೋಣ ಅಂತ ಕೋರ್ಟಲ್ಲಿ ಕೇಸುಗಳು ಸುತ್ತಾನೇ ಇದ್ದೀನಿ ಸರ್. ಈ ನಡುವೆ ಎಲ್ಲನೂ ಇರಿ ಸುಮಾರು ಹದಿಮೂರು ವರ್ಷಗಳಿಂದ ನಂಗೆ ಕೇಸ್ ಸುತ್ತಾ ಇದ್ದೀನಿ ಸರ್ ನಾನು. ಹಾಂ ಸುತ್ತಾನೆ ಅವ್ನು ಹಾಕಿರೋ ಸ್ಪ ಸಪ್ರೇಟ್ ಕೇಸುಗಳಿಗೂ ಸುತ್ತಾ ಇದ್ದೀನಿ ಸರ್ ನಾನು. ಮತ್ತು ಆತ ಇವಾಗ ಒಂದು ವರ್ಷದಿಂದ ಜಿ ಪಿ ಆಗಿರೋದನ್ನು ಮರೆಮಾಚಿ ಮತ್ತು ಆತನ ಹೆಂಡ್ತಿ ಹೆಸ್ರಿಗೆ, ಸಹನಾನ ಹೆಂಡ್ತಿ ಅವರು ಹೆಂಡ್ತಿಯವ್ರ ಹೆಸರು, ಅವ್ರ ಹೆಸ್ರಿಗೆ ಫುಲ್ಲು ಜಮೀನು ರಿಜಿಸ್ಟ್ರ್ ಮಾಡಿಬಿಟ್ಟಿದ್ದಾನೆ ಸರ್. ಈಗ ಅದು ತಿಳಿದು ನಾನು ತಕರಾರು ಅರ್ಜಿ ಕೊಟ್ಟಿದ್ದೀನಿ ಸರ್ ನಾನು. ಕೊಟ್ಟಿದ್ರು ಕೂಡ ಅಲ್ಲಿ ತ ರಿಜಿಸ್ಟ್ರ್ ಮಾಡಿ ಅವ್ರು ಖಾತಾ ಮಾಡಿರ್ತಾರೆ.
ಕೇಳೋಕೆ ಹೋದರೆ ಯಾವುದಿಲ್ಲ ಸರ್.
ಕಂಪ್ಲೇಂಟ್ ಕೊಟ್ಟರು ಅವ್ರ ಮೇಲೆ ಏನು ಕ್ರಮ ಕೈಗೊಳ್ಳಿಲ್ಲ.
ನಾವು ಕಂಪ್ಲೇಂಟ್ ಕೊಡೋಕೆ ಹೋಗಿಲ್ಲ ಸರ್. ಯಾಕಂದರೆ ನಮಗೆ ಪೊಲೀಸ್ ಸ್ಟೇಷನಲ್ಲಿ ನ್ಯಾಯನೇ ಸಿಗ್ತಾಯಿಲ್ಲ ಸರ್. ನಮಗೆ ನ್ಯಾಯನೇ ಸಿಗ್ತಾಯಿಲ್ಲ. ಏನಕ್ಕೆ ಹೋಗ್ಬೇಕು ಪೊಲೀಸ್ ಸ್ಟೇಷನ್ಗೆ? ಕೋರ್ಟ್ ಮುಖಾಂತರ ಹೋಗೋಣ ಅಂತ ಹೋದರೆ ಅಲ್ಲಿ ಏನು ಹೇಳ್ತಾನೆ, ನಾನು ಜಡ್ಜ್ ಬುಕ್ ಮಾಡ್ತೀನಿ, ನೀನು ನೋಡ್ತೀಯ ನೀನು, ಹಾಂ ನೀನು ಗೆಲ್ತೀಯ ನೀನು, ಅದು ನನಗೆ ಗೊತ್ತು, ನೀನು ಈ ಕೋರ್ಟಲ್ಲಿ ಕೇಸ್ ಗೆದ್ದರೆ ನಾನು ಹೈಕೋರ್ಟ್ಗೆ ಹೋಗ್ತೀನಿ ಅಂತ ಬೆದರಿಸ್ತಾನೆ ಸರ್. ನಾನು ನೀನು ಎಷ್ಟು ಸಲ ಸುತ್ತೀನಿ ನೋಡ್ತಾ ಇದ್ದೀನಿ ನೀನು ಅಂತ ಒಂಥರ ಬೆದರಿಕೆ ಹಾಕ್ತಾನೆ. ನಿನ್ನ ಮೇಲೆ ಇನ್ನೂ ಜಾಸ್ತಿ ಎಫ್ ಐ ಆರ್ಗಳವೆ, ಪೋ ನಿನ್ನನ್ನು ರೌಡಿ ಶೀಟರ್ಗೆ ಹಾಕ್ಸ್ತೀನಿ ಅಂತ ಪೊಲೀಸ್ನವ್ರ ಕೈಯಲ್ಲೇ ಹೇಳ್ಸ್ತಾನೆ. ಅವನು ಹೇಳ್ತಾ ಇದ್ದಾನೆ ಸರ್. ಅವನು ನಾನು ಅವ್ನ ಮರೆಮಾಚ್ಕೊಂಡು ಸುಮಾರು ನಾನು ಒಂದು ವರ್ಷದಿಂದ ಅವ್ನು ಖಾತಾ ಮಾಡಿಸ್ಕೊಂಡೆ ಸರ್. ನಾನು ಭಯ ಬಿದ್ದೋಗ್ಬಿಟ್ಟೆ, ಯಾವುದು ರೌಡಿಗಳ ಕ ರೌಡಿ ಕಡೆಯಿಂದ ಅಲ್ಲಿ ಇಲ್ಲಿ ನಿನ್ನ ಏನು ಮಾಡಿಸ್ತೀನಿ ನೋಡು, ಇನ್ನು ನೀನು ಬೊಮ್ಮೆನಹಳ್ಳಿಯಲ್ಲೇ ಬಿಡಲ್ಲ, ನೀನು ನಿಮ್ಮ ತವ್ರ ಮನೇಲಿ ಇಡೋಕೆ ಇರೋಕ್ಕೂ ಬಿಡಲ್ಲ, ನಾನು ನಿನ್ನ ಗಂಡನ ಮನೆಗೆ ಇರೋಕ್ಕೂ ಬಿಡಲ್ಲ ಅಂತ ಹೇಳ್ದೋನೆ ನಾನು ಆವತ್ತು ಭಯ ಬಿದ್ದು ಮನೆ ಬಿಟ್ಟಿರೋದು ಸರ್. ಇವತ್ತಿನ ತನಕ ನಾನು ಎಣ್ಣೂರು ಪಿ ಜಿನಲ್ಲಿ ಆರು ತಿಂಗಳು, ಇವತ್ತು ಕಾಡುಗೋಡಿನಲ್ಲಿ ಒಂದು ಆರು ತಿಂಗಳು ಪಿ ಜಿನಲ್ಲಿ ಇದ್ದವರೆಗೂ ಪಿ ಜಿನಲ್ಲಿ ಇದ್ದೀನಿ ಸರ್, ಅವ್ನು ಭಯ ಪಟ್ಕೊಂಡು.